ಈ ನಾಡು ಕಂಡಂತ ಶ್ರೀಮಂತ ನಾಯಕರು, ಬಡವರ ಬಗ್ಗೆ, ಹಿಂದುಳಿದ್ರ ಬಗ್ಗೆ ಅಪಾರ ಕಾಳಜಿ ಹೊಂದಿರೋರು, ಅವರು ಎಲ್ಲ ಜನಾಂಗದ ನಾಯಕರವರು. ಇವತ್ತು ದಿವಸ ಅವರು ಹುಟ್ಟುಹಬ್ಬದ ನಮ್ಮ ಕುರುಬ ಎಜುಕೇಶನ್ ಸೊಸೈಟಿ ವತಿಯಿಂದ ಈ ಒಂದು ಕಚೇರಿಯಲ್ಲಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀರಿ. ಇದಕ್ಕೆ ಎಲ್ಲರೂ ಅಹಿಂದ ವತಿಯಿಂದ ಹಮ್ಮಿಕೊಂಡು ಎಲ್ಲರೂ ಬಂದಿದ್ದಾರೆ. ಈ ಒಂದು ಇದಕ್ಕೆ ಶುಭಾಶಯಗಳು ಕೋರ್ತಾ ಇದ್ದೀರಿ ಸಿದ್ದರಾಮಣ್ಣ ಅವ್ರಿಗೆ. ತೀರ್ಮಾನ ಮಾಡಿದ್ದೀರಿ, ಸೋಮವಾರ ನಾವು ಅವರು BJPನೂ JDS ಬಗ್ಗೆ ಪ್ರೊಟೆಸ್ಟ್ ಮಾಡೋದಕ್ಕೆ ನಾವು ಹಮ್ಮಿಕೊಂಡಿದ್ದೀರಿ. ಸೋಮವಾರ ಕೆಲಸ ಮಾಡ್ತಾ ಇದ್ದೀರಿ ಸರ್.
ಯಾಕೆ?
ಯಾಕೆ ಅವರು ಇದುವರೆಗೂ ಅವರು 125 ಸೀಟ್ ತಗೊಂಡವರು MLA minister ಆಗಿಲ್ಲ, ಅವರು CM ಆಗಲಿಲ್ಲ. ಅಡ್ಡದಾರಲ್ಲೇ ಬರ್ತಾ ಇದಾರೆ. ಈಗಲೂ ಅಡ್ಡದಾರಿ ಹಿಡಿದು ಏನೋ ಮಾಡಬೇಕು ಅಂತ ಅವ್ರಿಗೆ ದೇಶದ ಬಗ್ಗೆ ರಾಜ್ಯದ ಬಗ್ಗೆ ಕಾಳಜಿ ಇಲ್ಲ. ಈ MP grants ಬರಲಿಲ್ಲ ಇಲ್ಲಿಗೆ, ಕೇಂದ್ರದ ಅನುದಾನ ಬರ್ತಾ ಇಲ್ಲ ನಮಗೆ. ಎಲ್ಲ ವಿಧದಲ್ಲಿ ಸಿದ್ದರಾಮಯ್ಯ ಏನೋ ಮಟ್ಟ ಮಾಡಬೇಕು ಅನ್ನೋದೊಂದು ಸಿದ್ದರಾಮಯ್ಯ ಅವ್ರಿಗೊಂಥರ ಭೀತಿ ಅವ್ರಿಗೆ. ನೋಡಿ, ಈಗ ಮಳೆ ಶುರುವಾಗಿದೆ, ಪ್ರವಾಹ ಶುರುವಾಗಿದೆ. ಆದ್ರೂ ಕುಮಾರಸ್ವಾಮಿ ಅವರು ನಾವು ಅಲ್ಲಿಗೆ ಹೋಗ್ತೀರಿ ಅಂದ್ರು. ತಿರ್ಗಿ ಅವ್ರು ಡಬಲ್ ರಾಜಕೀಯ ಸೇರ್ಕೊಂಡು ತಿರ್ಗಾ ಜಾತ್ರೆ ಯಾತ್ರೆ ಹೊರಟಿದ್ದಾರೆ. ಸಿದ್ದರಾಮಯ್ಯನವರು ಇವತ್ತು ಅದ್ರ ಬಗ್ಗೆ ಅವ್ರು ಹೇಳ್ತಾರೆ, ಅವರು ಕ್ಯಾಬಿನೆಟ್ ಮಂತ್ರಿಗಳೆಲ್ಲ ಅದಕ್ಕೆ ಉತ್ತರ ಕೊಡ್ತಾ ಇದ್ದಾರೆ. ನಾವು ಸೋಮವಾರ ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ಅಹಿಂದ ವರ್ಗದವರು ಸೇರಿಕೊಂಡು ನಾವು ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಿ.
ಸರ್, ಮೂಡ ಹಗರಣದಲ್ಲಿ ಸಿದ್ದರಾಮಯ್ಯ ಅವ್ರ ಪಾತ್ರ ಏನು ಸರ್?
ಸರ್, ಈಗ ಮೂಡಾಗರದವ್ರು ಓಪನ್ ಆಗಿ ಹೇಳಿದಾರೆ ಅವರು. ಈಗ ಸಿದ್ದರಾಮಯ್ಯವರು ಆ ಕಾಲದಲ್ಲಿ ಇಲ್ಲ, 24, 14ರಲ್ಲಿ 4ರಲ್ಲಿ ಇದ್ದಿದ್ದು BJP government, ಮೂಡದಲ್ಲಿ ಇದ್ದಿದ್ದವರು BJP ಅವರೇ. ಇವರೇ ಮಾಡೋಕೆ ಹೆಂಗ್ ಬರ್ತೈತೆ? ಅವರೇ ಮಾಡ್ಕೊಂಡು ಅವರೇ ಮಸಿ ಬಳ್ಕೊಂಡು ಮಾಡ್ತಾ ಇದಾರೆ. ಇದು ರಾಜಕೀಯ ಷಡ್ಯಂತ್ರ ಅಷ್ಟೇ, ಅದು ಬಿಟ್ಟರೆ ಬೇರೆ ಇನ್ನೇನಿಲ್ಲ ಸರ್ ಇದು.